ಗಣೇಶ ಪ್ರತಿಷ್ಠಾಪನೆ ಅಂದ್ರೆ ಅಲ್ಲಿ ವಿಭಿನ್ನತೆ ಇರುತ್ತೆ. ವಿಘ್ನ ವಿನಾಶಕನಿಗೆ ವಿವಿಧ ರೀತಿಯ ಪೂಜೆ ಸಲ್ಲಿಸಿ ಸಂಭ್ರಮ ಪಡ್ತಾರೆ. ಆದರೆ ಅಲ್ಲಿ ಗಜಾನನ ಉತ್ಸವ ಸಮಿತಿಯೊಂದು ಲೋಕ ಕಲ್ಯಾಣ, ದೇಶ ಸುಭಿಕ್ಷೆ, ಮಹಿಳೆಯರ ರಕ್ಷಣೆ, ಬರಗಾಲ ದೂರವಾಗಲಿ ಅಂತ ಪ್ರಾರ್ಥಿಸಿದ್ದಾರೆ. ವಿನಾಯಕನ ಜೊತೆಗೆ ಗೋಮಾತೆಗೆ ಪೂಜೆ, ಮುತ್ತೈದೆಯರಿಂದ ಉಡಿ ತುಂಬುವ ಮೂಲಕ ವಿಘ್ನೇಶ್ವರನಿಗೆ ಮೊರೆ ಇಟ್ಟಿದೆ. ಗದಗ ನಗರದ ಡಿಫರೆಂಟ್ ಪೂಜೆ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಇಲ್ಲಿದೆ ನೋಡಿ. ಗೋಮಾತೆಗೆ ಅಕ್ಕಿ, ಬೆಲ್ಲದಚ್ಚು, ಇಂಡಿ, ಬೂಸ ಅರ್ಪಿಸುತ್ತಿರುವ ಭಕ್ತರು. ಮಹಿಳೆಯರ ರಕ್ಷಣೆಗಾಗಿ 501 ಮುತ್ತೈದೆ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯ. ಮೋದಕ ಪ್ರಿಯನಿಗೆ ಸಾವಿರಾರು ಮೋದಕಗಳ ಪೂಜೆ. ಲೋಕ ಕಲ್ಯಾಣಕ್ಕಾಗಿ ವಿಭಿನ್ನ ಪೂಜೆಗೆ ಮುಂದಾದ ಎಪಿಎಂಸಿ ಗಣೇಶೋತ್ಸವ ಸಮಿತಿ ಭಕ್ತರು. ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಗದಗ ನಗರದ ಪಂಡಿತ ಪಂಚಾಕ್ಷರಿ ಗವಾಯಿಗಳ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ. ಎಪಿಎಂಸಿ ಗಜಾನನ ಉತ್ಸವ ಸಮಿತಿಯಿಂದ ಲೋಕ ಕಲ್ಯಾಣಕ್ಕಾಗಿ, ದೇಶ ಸುಭಿಕ್ಷೆಗಾಗಿ, ಮಹಿಳೆಯರ ರಕ್ಷಣೆಗಾಗಿ ವಿಶೇಷ ಪೂಜೆ ಆಯೋಜನೆ ಮಾಡಲಾಗಿತ್ತು. ತಾಂಡವವಾಡುತ್ತಿರುವ ಅನ್ಯಾಯ, ಅಧರ್ಮ ದೂರವಾಗಲಿ ಅಂತ ವಿಘ್ನ ವಿನಾಶಕನಲ್ಲಿ ಮೊರೆಯಿಟ್ಟಿದ್ದಾರೆ. ಗದಗ ಗಜಾನನ ಉತ್ಸವ ಸಮಿತಿ ವಿಶೇಷವಾಗಿ ಗೋಪೂಜೆ ಸಲ್ಲಿಸಿದರು. ಮುಕ್ಕೋಟಿ ದೇವರ ಪ್ರತಿರೂಪದಂತಿರುವ ಗೋಮಾತೆಯನ್ನ ಪೂಜಿಸಿ ಪ್ರಾರ್ಥನೆ ಸಲ್ಲಿಸಲಾಗಿತ್ತು. 101 ಮುತ್ತೈದೆಯರು 101 ಗೋವುಗಳಿಗೆ ಅರಿಶಿಣ ಕುಂಕುಮ ಹಚ್ಚಿ ಪೂಜಿಸಿದ್ರು. ಅಲ್ಲದೆ ಅಕ್ಕಿ, ಬೆಲ್ಲದಚ್ಚು, ಇಂಡಿ ಅರ್ಪಿಸಿ ಭಕ್ತಿಯಿಂದ ಬೇಡಿಕೊಂಡ್ರು. ಹೀಗೆ ಮಾಡೋದ್ರಿಂದ ಗೋಮಾತೆ ಸಂತೃಪ್ತಳಾಗುತ್ತಾಳೆ, ರೈತರು ಸಮೃದ್ಧರಾಗುತ್ತಾರೆ ಅನ್ನೋದು ಭಕ್ತರ ನಂಬಿಕೆ.
अध्यक्षाय धीमहि। एकदन्ताय वक्रतुण्डाय गौरीतनयाय सुखाय गानमत्ताय गानोत्सुकमनसे।